ಶ್ರೀ ಮಹಾಪ್ರತ್ಯಾಂಗಿರ ಚೌಡೇಶ್ವರಿ ಜ್ಯೋತಿಷ್ಯ ಫಲ, ಪಂಡಿತ್ ವೈದ್ಯ ಮೋಡಿ ರಾಮಜ್ಜ, ಶ್ರೀ ಆಂಜನೇಯ ಸ್ವಾಮಿಯ ಆರಾಧಕರು, Indian famous astrologer. Get 100% solutions to all your problems. Shri Pratyangira ದೇವಿಯನ್ನು ವಶಪಡಿಸಿಕೊಂಡಿರುವ ಮೋಡಿ ರಾಮಜ್ಜನವರು ರಾಜಮೋಡಿ, ರಕ್ತಮೋಡಿ ಹಾಗೂ ತಾಳೆಗರಿ ಮತ್ತು ನಿಮ್ಮ ಧ್ವನಿಯ ಮೂಲಕ ನಿಮ್ಮ ಭವಿಷ್ಯವನ್ನು ನಿಖರವಾಗಿ ಹೇಳುತ್ತಾರೆ. ಫೋನಿನ ಮೂಲಕ ನೇರ ಪರಿಹಾರ, ಪರಿಹಾರದಲ್ಲಿ ಚಾಲೆಂಜ್. ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ಹಣಕಾಸು, ದಾಂಪತ್ಯ, ಲೈಂಗಿಕ, ಡಿವೋರ್ಸ್ ಪ್ರಾಬ್ಲಮ್, ಭೂಮಿ ವಿಚಾರ, ಪ್ರೇತ ಬಾಧೆ, ಚರ್ಮದೋಷ, ಬುದ್ಧಿಮಾಂದ್ಯ, ಕುಡಿತ ಚಟ ಬಿಡಿಸಲು, ಪಾರ್ಶ್ವವಾಯು, ಸಂಧಿವಾತ ದೋಷ, ಮಾಟ ಮಂತ್ರ, ಇಷ್ಟಪಟ್ಟವರು ನಿಮ್ಮಂತಾಗಲು, ಶತ್ರುನಾಶ, ಜನವಶ, ಲಕ್ಷ್ಮೀವಶ, ಸ್ತ್ರೀವಶ, ಪುರುಷವಶ, ಗಂಡ ಮಕ್ಕಳು ಮಾತು ಕೇಳದಿದ್ದರೆ, ಅತ್ತೆ ಸೊಸೆ ಕಲಹ, ಇನ್ನಿತರ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಪ್ರತ್ಯಾಂಗಿರ ದೇವಿಯ ಅನುಗ್ರಹದಿಂದ ಅಖಂಡ ಬಲಿಷ್ಠ ಮಾಂತ್ರಿಕ ಮೋಡಿ ಪದ್ಧತಿ ಪೂಜೆಯಿಂದ ಮೋಡಿಗಾರ ಮೋಡಿ ರಾಮಜ್ಜನವರಿಂದ ಕೇವಲ 3 ದಿನಗಳಲ್ಲಿ ಶಾಶ್ವತ ಪರಿಹಾರ. ವಿಶೇಷ ಸೂಚನೆ: ಮದುವೆ ಮತ್ತು ಮಕ್ಕಳ ವಿಳಂಬಕ್ಕೆ ಆಂಜನೇಯ ಸ್ವಾಮಿಯ ಅನುಗ್ರಹದಿಂದ ವಿಶೇಷ ಪರಿಹಾರ ತಿಳಿಸುತ್ತಾರೆ. ನಿಮ್ಮ ಒಂದು ಕರೆ ನಿಮ್ಮ ಭವಿಷ್ಯವನ್ನು ಬದಲಿಸಬಲ್ಲದು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008220252.